ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಬೆಳಗ್ಗೆಗೆ ಒಂದು ಬ್ರೇಕ್ಫಾಸ್ಟಿಗೆ ಬನ್ಸ್ ಮಾಡಿದೆ. ಬನ್ಸ್ ಮಾಡಿದ್ದು ಆಲ್ರೆಡಿ ನಾನು ವಿಡಿಯೋ ಹಾಕಿದ ನಂತರ ಹಾಕಿದ್ದೇನೆ. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಿಲ್ಲ, ಅಲ್ಲಿಂದ ಅಲ್ಲಿಗೆ ತೋರಿಸ್ತಾ ಇದ್ದೇನೆ. ಹಾಗೆ ಮೇಲಿಂದ ಮೇಲೆ ಬೇಕಾದರೆ ಹೇಳ್ತೀನಿ. ನಿಮಗೆ ಮೊಟ್ಟೆ ಹಾಕೋದಾದರೆ ಮೊಟ್ಟೆ ಹಾಕಿ ಮಾಡಿ, ಇಲ್ಲಂದರೆ ಎರಡು ದೊಡ್ಡ ದೊಡ್ಡ ಬಾಳೆಹಣ್ಣು, ಒಂದು ಎರಡರಿಂದ ಮೂರು ಬಾಳೆಹಣ್ಣು ಹಾಕಿ ಅದಕ್ಕೆ ಸ್ವಲ್ಪ ಮೈದಾ, ಸ್ವಲ್ಪ ಗೋಧಿ ಹಿಟ್ಟು, ಮತ್ತು ಬಡ್ಡಿ ಸೊಪ್ಪು ಹೇಳ್ತಾರಲ್ಲ ಅದು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಮೊಸರು ಹಾಕಿದರೂ ಆಗ್ತದೆ, ಹಾಲು ಹಾಕಿದರೂ ಸಹ ಆಗ್ತದೆ, ನೀರು ಹಾಕಿದರೂ ಸಹ ಆಗ್ತದೆ. ನಿಮ್ಮ ಯಾವುದಕ್ಕೆ ನಿಮಗೆ ಫಿಟ್ ಆಗ್ತದೆ ಅದನ್ನು ಹಾಕಿ ಈಗ ಸ್ವಲ್ಪ ದಪ್ಪ ದಪ್ಪ ಲಟ್ಟಿಸಬೇಕು. ಲಟ್ಟಿಸ್ಬಿಟ್ಟು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟ ನಂತರ ಅದನ್ನು ಹಾಕಿ ನೋಡಿ. ಈಗ ಸೈಡ್ ಸೈಡಿಂದ ಹಾಕಿದರೆ ಬನ್ಸ್ ಒಳ್ಳೆ ಮಾಡಿ ಉಬ್ಬಿ ಎದ್ದೇಳ್ತದೆ. ನಮ್ಮ ಹೇಗೆ ನಮಗೆ ಚಿಂತೆ ಮಾಡ್ತೀವಿ, ಆಲೋಚನೆ ಮಾಡ್ತೀವಿ, ಆ ಥರ ಮಾಡ್ಬೋದು. ಆದರೆ ಒಂದು ಸ್ವಲ್ಪ ನಿಮಗೆ ಸೋಡಾ ಬೇಕಿದ್ದರೆ ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ. ನಾನು ಈನೋ ಹಾಕಿದ್ದೆ ಸ್ವಲ್ಪ, ಅಂದರೆ ನಾನು ಜಾಸ್ತಿ ಟೈಮು ಅದನ್ನು ಕಲಸಿ ಬಿಡಲಿಲ್ಲ. ಹಿಟ್ಟು ಮಿಕ್ಸ್ ಮಾಡಿ ಮೂರು ಗಂಟೆ ಕಾಲೆಲ್ಲ ಇಡಬೇಕು, ನಾನು ಬಿಡಲಿಲ್ಲ, ಒಂದು ಒಂದು ಗಂಟೆ ಅರ್ಧ ಗಂಟೆ ಬಿಟ್ಟಿದ್ದೇನೆ ಅಷ್ಟೇ. ಹಾಗೆ ನಾನು ಸ್ವಲ್ಪ ಈನೋ ಹಾಕಿ ಮಾಡಿದೆ, ಸೋಡಾ ಬೇಡ ಅಂತೇಳಿ. ಹಾಗೆ ಪೂರಿ ಪರವಾಗಿಲ್ಲ, ಒಳ್ಳೆಯದೇ ಬಂದಿದೆ ಪೂರಿ. ಪೂರಿ ಅಲ್ಲ, ಸಾರಿ, ಬನ್ಸು ಒಳ್ಳೆಯದೇ ಪೂರಿಯಾಗಿ ಉಬ್ಬಿ ಬಂದಿದೆ ಬನ್ಸು. ನೋಡಿ ಈಗ ಎಷ್ಟು ಚೆಂದ ಬಂದಿದೆ ಅಂತೇಳಿ. ಒಂದೊಂದು ಹಾಕಿ ಮಾಡೋ ಟೈಮ್ ಇದ್ದರೆ ಒಂದೊಂದು ಹಾಕಿ, ನನಗೆ ಟೈಮ್ ಕಮ್ಮಿ ಇದ್ದರಿಂದ ಒಂದು ಸೈಡಿಗೆ ಒಂದು ಹಾಕಿ ಇನ್ನೊಂದು ಸೈಡಿಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಒಳ್ಳೆ ಬಂದಿದೆ. ಅದಕ್ಕೆ ನಾನು ಪುದೀನ ಚಟ್ನಿ ಮಾಡಿದ್ದೆ. ಸಾಗು ಮಾಡೋ ಪುರ್ಸೊತ್ತಿಲ್ಲ, ಹಾಗಾಗಿ ಚಟ್ನಿ ಮಾಡಿದೆ. ಇದು ಬೆಳಿಗ್ಗೆ ಒಂದು ಕೆಲಸಕ್ಕೆಲ್ಲ ಹೋಗುವಾಗ ಅವರಿಗೆ ಇದು ನಮಗೆ ಬನ್ಸೆಲ್ಲ ಮಾಡೋಷ್ಟು ಪುರ್ಸೊತ್ತು ಸಹ ಇರೋದಿಲ್ಲ. ಹಾಗೆ ಆದರೂ ಸಹ ಒಂದು ತಿಂಡಿ ಮಾಡಬೇಕಲ್ಲ, ಮಕ್ಕಳು ಕೇಳಿದೊಂದು ತಿಂಡಿ ಮಾಡಬೇಕಂತೇಳಿ ಬನ್ಸ್ ಮಾಡಿದೆ. ಬನ್ಸ್ ಮಾಡಿ ಒಂದು ಚಟ್ನಿ ಮಾಡಿ ಬೆಳಗಿನ ಬ್ರೇಕ್ಫಾಸ್ಟ್ ಒಂದು ಮುಗಿಸಿದೆ ಅಂತ ಹೇಳಿ ಅನಿಸಿದೆ ಹೇಳ್ಬೋದು. ಇದೇ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಷಷ್ಠಿದು ವಿಡಿಯೋ ಸ್ವಲ್ಪ ಉಂಟು ಬೆಳ್ಳಿ ಲಾಸ್ಟಲ್ಲಿ, ಅದು ಸ್ವಲ್ಪ ನೋಡ್ಕೊಂಡು ಸಪೋರ್ಟ್ ಮಾಡಿ. ಅಂದರೆ ಅದೊಂದು ವೀಡಿಯೋ ಮಾಡಿದ ಹಾಗೆ ಪೆಂಡಿಂಗ್ ಉಳಿದಿತ್ತು, ಅದನ್ನು ಹಾಕಲೇ ಇಲ್ಲ, ಹಾಗೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಷಷ್ಠಿ ಮುಗ್ದು ಸುಮಾರು ಎಂಟು ಒಂಬತ್ತು ದಿನ ಆಯಿತಾ ಅಂತ ಅದನ್ನು ಸ್ವಲ್ಪ ವೀಡಿಯೋ ಹಾಗೆ ಉಂಟು, ಅದಕ್ಕೆ ಹಾಕಿ ಮಾಡಿದೆ. ಹಾಗಾಗಿ ಇದೊಂದು ಬನ್ಸ್ ನೋಡಿ, ನಿಧಾನ ಸ್ಲೋ ಅಲ್ಲಿ ಗ್ಯಾಸಲ್ಲಿ ಬಿಟ್ಟದ್ದು, ನನಗೆ ನೆನಪೇ ಇಲ್ಲ ಇದು ತೆಗಿಬೇಕಂತ. ಮತ್ತೆ ನೋಡುವಾಗ ಆದರೆ ಅಷ್ಟು ಕಪ್ಪಾಗಲಿಲ್ಲ, ಹಾಗೆ ಸಹ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನಮಗೆ ಚಿಕ್ಕದ್ರಲ್ಲೆಲ್ಲ ಇರುವಾಗ ಎಂತ ಗೊತ್ತುಂಟಾ, ನಮಗೆ ತುಂಬ ಕಷ್ಟ. ಮಕ್ಕಳು ಚಿಕ್ಕದಿರಬೇಕು, ಅಪ್ಪ ಒಬ್ಬರು ದುಡಿಯೋದು, ಹೀಗೆ ತಿನ್ನಲಿಕ್ಕೆ ನಮ್ಗೆ ತಿನ್ನೋ ವಯಸ್ಸಿರುವಾಗ ನಮಗೆ ತಿನ್ನುವಕ್ಕೆ ಸಾಕಿ ಮೇಂಟೈನ್ ಮಾಡೋಷ್ಟು ಇದಿಲ್ಲ, ಕಷ್ಟ, ತುಂಬ ಕಷ್ಟ. ನಾಲ್ಕು ಮಕ್ಕಳು, ಒಬ್ಬರು ದುಡಿಯೋದು, ಹಾಗೆಲ್ಲ ತಿನ್ನಲಿಕ್ಕಿರುವಾಗ ನಮಗೆ ಇಪ್ಪತ್ತ್ನಾಲ್ಕು ರೋಗ. ಏನು ಮಾಡೋದು ಹೇಳಿ, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು. ಆ ಮನುಷ್ಯನ ಜೀವನನೇ ಹಾಗೆ. ನೋಡಿ, ಇದು ಒಂದು ಸಂಡೆ ದಿನ ಒಂದು ನಾವು ಒಂದು ಜ್ಯೂಸ್ ಮಾಡಿ ಕುಡಿತೀವಿ. ಈ ಜ್ಯೂಸ್ ಭಾರಿ ಒಳ್ಳೆಯದುಂಟು. ಅಂದರೆ ಈ ಥರ ಮಾಡಿ ಕುಡಿದ್ರೆ ನಿಮಗೆ ಎಂಥ ಗ್ಯಾಸ್ಟ್ರಿಕ್ ಇದ್ದರೂ ಸಹ ಹೋಗ್ತದೆ. ಸ್ವಲ್ಪ ಪುದೀನ, ಸ್ವಲ್ಪ ಬೆಲ್ಲ, ಸ್ವಲ್ಪ ಜೀರಿಗೆ, ಕಾಳುಮೆಣಸು ಮತ್ತು ಶುಂಠಿ ಎಲ್ಲ ಹಾಕಿ ಗ್ರೈಂಡ್ ಮಾಡಬೇಕು. ಲಿಂಬೆ ಹಾಕುವಾಗ ಮಾತ್ರ ಉಂಟಲ್ಲ, ಲಿಂಬೆ ಫುಲ್ಲು ಸಿ ಇದು ನಾಲ್ಕು ಭಾಗ ಮಾಡಿ ಅದಕ್ಕೆ ಸ್ವಲ್ಪ ಇದು ನಮ್ಮದು ಇದುಂಟಲ್ಲ, ಅದು ಬೀಜ ಎಲ್ಲ ತೆಗೆದು ಹಾಕಿ ಅದು ಹಾಗೇ ಹಾಕಬೇಕು, ಹಾಗೆ ಹಾಕಿ ಗ್ರೈಂಡ್ ಮಾಡಬೇಕು, ತುಂಬ ಚೆನ್ನಾಗಿರ್ತದೆ. ನೀವು ಒಂದ್ಸಲ ಮಾಡಿ ನೋಡಿ, ನಾನು ಶಾರ್ಟ್ಸ್ ವೀಡಿಯೋದಲ್ಲೆಲ್ಲ ಹಾಕಿದ್ದೇನೆ, ಹಾಗೆ ಮಾಡಿ ನೋಡಿ ಎಷ್ಟು ಒಳ್ಳೆಯದಾಗ್ತದೆ ಅಂತ. ತರಕಾರಿ ಎಲ್ಲ ಕ್ಲೀನ್ ಮಾಡಿ ಆಯಿತು, ಎಲ್ಲ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಮಾಡಿ ಕೊಡ್ತಾರೆ ಎಲ್ಲ ಕೆಲಸ. ಅನ್ನ ಎಲ್ಲ ಬೇಯಿಸಿ ಅದಕ್ಕೆ ಪಾಟಲ್ಲಿಟ್ಟರೆ ಅದು ಈ ಥರ ನಮಗೆ ಕೇಳಿದ್ದೀರ ನನಗೆ ಇದು ಹೇಗೆ ಅಂತ ನನಗೆ ತೋರಿಸ್ಕೊಡಿ ಅಂತ, ಅದೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಆದರೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ನೋಡಿ, ಇದು ಕೆಂಪು ಅರಿವೆ ಪದ್ ಪದ್ಪೆ ಅಂತ ಹೇಳ್ತೀವಿ ನಾವು, ಪದ್ಪೆದು ಇದು ಮಾಡಿದ್ದೀನಿ, ಪಲ್ಯ ಮಾಡಿದ್ದೇನೆ ನಾನು. ಇದಕ್ಕೆ ಎಂತ ಹಾಕಲಿಕ್ಕಿಲ್ಲ, ಬೆಳ್ಳುಳ್ಳಿ ಮತ್ತು ಒಂದು ನೀರುಳ್ಳಿ, ಒಣಮೆಣಸು, ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಒಗ್ಗರಣೆ ಕೊಟ್ಟಿದ್ದನ್ನು ಹಾಕಿದರೆ ಸಾಕು. ಅದರಲ್ಲೇ ನೀರು ಬಿಡ್ತದೆ, ನೀರು ನಾವು ಹಾಕಬಾರ್ದು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಪಲ್ಯ ಮಾಡಿದರೆ ಬೆಸ್ಟ್ ಪಲ್ಯ. ನಮಗೆ ಹಿಮೋಗ್ಲೋಬಿನ್ ಕಮ್ಮಿ ಇದ್ದು ಕಮ್ಮಿ ಇದ್ದರೆ ನಾವು ಬೀಟ್ರೋಟೆಲ್ಲ ಹೇಗೆ ತಿಂತೀವಿ ಹಾಗೆ ಈ ಪದ್ಪೆಯಲ್ಲಿ ಸಹ ಒಳ್ಳೆಯ ಇದುಂಟು. ಪದ್ಪೆಯಲ್ಲಿ ನಮಗೆ ಒಳ್ಳೆಯ ಪೌಷ್ಟಿಕಾಂಶ ಉಂಟು. ಅವತ್ತಿಂದು ಪದ್ಪೆ ಮತ್ತು ಮೊಟ್ಟೆ ಸಾರು ಚಪಾತಿ ಮಾಡಿದ್ದು ಸಂಜೆ ಡಿನ್ನರ್ಗೆ. ಇದು ನೋಡಿ ಷಷ್ಠಿದು ವಿಡಿಯೋ, ಒಂದು ಸ್ವಲ್ಪ ಷಷ್ಠಿ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ, ಅದನ್ನು ಸಹ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ. ಲೈಕ್ ಮಾಡಲಿಕ್ಕೆ ಯಾಕೆ ಇಷ್ಟು ಬಿಟ್ಟಷ್ಟು ಮಾಡ್ತೀರ ಅಂತ ಗೊತ್ತಾಗೋದಿಲ್ಲ, ಯಾಕೆಂದರೆ ಲೈಕ್ ಮಾಡಿದರೆ ನಿಮಗೆ ಏನು ಲಾಸ್ ಆಗೋದಿಲ್ಲ. ಒಂದು ಲೈಕ್ ಮಾಡಿ ಬಿಟ್ಟಶಿದನ ಬಿಟ್ಟು. ಓಕೆ, ಇದು ವಿಡಿಯೋ ಚಂಪಾ ಷಷ್ಠಿ ಮುಚ್ಚಲ್ಕೋಡು ವಿಡಿಯೋ. ಇಲ್ಲಿದೊಂದು ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು. ಇಲ್ಲಿ ತೊಗರಿಬೇಳೆ ಪಾಯಸ ಸೇವೆ ಉಂಟು. ಮದುವೆ ಆಗದ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ ಇಲ್ಲಿ ಹೋಗಿ ಹರಕೆ ಮಾಡಿದರೆ ಮದುವೆ ಆಗ್ತದೆ. ಮತ್ತು ಚರ್ಮ ಚರ್ಮದ್ದು ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಬೆಳ್ಳಿದೊಂದು ಚರ್ಮ ಚರ್ಮ ಸೀಕಿದೆಲ್ಲ ಇರ್ತದೆ ಚರ್ಮದೆಲ್ಲ, ಅದೆಲ್ಲ ನಾವು ನಿವಳಿಸಿ ಅವರಿಗೆ ಹಾಕಿದರೆ ಆ ಚರ್ಮ ಕಾಯಿಲೆ ಸಹ ಕಣ್ಣು ಕಮ್ಮಿ ಆಗ್ತದೆ. ಮತ್ತು ಗಂಟು ನೋವಿಗೆ, ಕಣ್ಣಿಗೆ, ಇದಕ್ಕೆಲ್ಲ ಇಲ್ಲಿ ಪರಿಹಾರ ಉಂಟು. ಒಂದ್ಸಲ ಮುಚ್ಚಲ್ಕೋಡು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿದೊಂದು ಪ್ರಸಾದ ನೋಡಿ, ವಿಶೇಷ ಪ್ರಸಾದ ಅಂತಲೇ ಹೇಳ್ಬೋದು, ತೊಗರಿಬೇಳೆ ಪ್ರಸಾದ ಅಂತೇಳಿ ವಿಶೇಷ ಅಂತ ಹೇಳ್ಬೋದು. Thank you for watching. ಎಲ್ಲರೂ ನೋಡಿ ಸ್ವಲ್ಪ ಸಪೋರ್ಟ್ ಮಾಡಿ. ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.